ರೈತನೇ ನಮ್ಮಯ ಅನ್ನದಾತನು, ರೈತನೇ ನಮ್ಮಯ ದೇವರು. ರೈತನೇ ನಮ್ಮಯ ಅನ್ನದಾತನು, ರೈತನೇ ನಮ್ಮಯ ದೇವರು. ರೈತನ ಗುರಿತು ಹಿಡಿದು ಬಂದರು ನಮ್ಮ ನಾಯಕರು. ರೈತನ ಗುರಿತು ಹಿಡಿದು ಬಂದರು ನಮ್ಮಯ ನಾಯಕರು. ರೈತನ ಕಣ್ಣೀರ, ರೈತನ ಕಣ್ಣೀರ ಆರಿಸಿ ಬಂದರು ಅಳಿಸಲಿಲ್ಲರೇ ರೈತನ ಕಣ್ಣೀರ, ರೈತನ ಕಣ್ಣೀರ. ರೈತನೇ ನಮ್ಮಯ ಅನ್ನದಾತನು, ರೈತನೇ ನಮ್ಮಯ ದೇವರು. ಮಳೆಯಿಲ್ಲ ಬೆಳೆಯಲ್ಲ ಬರಗಾಲವೆಂದು ಸಾರೈತಿ ಸರಕಾರ. ಮಳೆಯಿಲ್ಲ ಬೆಳೆಯಿಲ್ಲ ಬರಗಾಲ ಎಂದು ಸಾರೈತಿ ಸರಕಾರ. ಎಷ್ಟೋ ಕೋಟಿ ಹಣ ಬಿಡುಗಡೆ ಮಾಡೈತಿ ರೈತರಿಗೆ ಪರಿಹಾರ. ಎಷ್ಟು ಕೋಟಿ ಹಣ ಬಿಡುಗಡೆ ಮಾಡೈತಿ ರೈತರಿಗೆ ಪರಿಹಾರ. ಬಂದ ರೊಕ್ಕವೆಲ್ಲ ಒಳಗೆ ಇವರು ಒಳಗೆ ನುಂಗ್ಯಾರ. ಬಂದ ರೊಕ್ಕವೆಲ್ಲ ಒಳಗೆ ಇವರು ಒಳಗೆ ನುಂಗ್ಯಾರ. ಕಾಲ ಬಂದರು ಆಲಿಸಲಿಲ್ಲರಿ ರೈತನ ಕಣ್ಣೀರ, ರೈತನ ಕಣ್ಣೀರ. ರೈತನೇ ನಮ್ಮಯ ಅನ್ನದಾತನು, ರೈತನೇ ನಮ್ಮಯ ದೇವರು. ರೈತನೇ ನಮ್ಮಯ ಅನ್ನದಾತನು, ರೈತನೇ ನಮ್ಮಯ ದೇವರು. ಅಮ್ಮ ತಾಯಿ, ಜಗತ್ತಿನ 84 ಜೀವರಾಶಿಗಳಿಗೆ ಅನ್ನ ಕೊಡುವ ಅನ್ನದಾತೆಯೇ ತಾಯಿ, ನಿನ್ನನ್ನೇ ನಂಬಿ, ನಿನ್ನನ್ನೇ ನಂಬಿ ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಾ ಬಂದಿದ್ದೇವೆ ತಾಯಿ, ದುಡಿಯುತ್ತಾ ಬಂದಿದ್ದೇವೆ. ಅಮ್ಮ, ಹೋದ ವರ್ಷ ಗಂಗಾ ಮಾತ ಹರಿಯುವುದನ್ನು ನಿಲ್ಲಿಸಿ 30 ಕ್ವಿಂಟಲ್ ಆಗಬೇಕಾದ ಶೇಂಗಾ ಬರೀ 3 ಕ್ವಿಂಟಲ್ ಆಯ್ತಮ್ಮ, ಬರೀ 3 ಕ್ವಿಂಟಲ್ ಆಯಿತು.
ಅಮ್ಮ, 4 ಎಕರೆ ಗೋವಿನ ಜೋಳದ ಹೊಲ ಕೂಸೆತ್ತುವ ಸಮಯದಲ್ಲಿ ನೀರಿಲ್ಲದೆ ಕಮರಿ ಬಾಡಿ ಹೋಯಿತಮ್ಮ, ಬಾಡಿ ಹೋಯಿತು. ತಾಯಿ, ಇವೆಲ್ಲ ಬೆಳೆಗಳಿಗೆ ಮಾಡಿದ ಸಾಲ ಗುಡ್ಡದಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆಯಮ್ಮ ಈ ಬಡ ಬಸವಂತನ ಹೆಗಲ ಮೇಲೆ. ಅಮ್ಮ, ಅಮ್ಮ, ಈ ಸಲವಾದರೂ ನಿನ್ನ ಮಣ್ಣಿನ ಮಗನಾಗಿ ದುಡಿಯುವ ಈ ಬಡ ರೈತನಿಗೆ ಸ್ವಲ್ಪ ಸಿರಿ ಸುಖವನ್ನು ಕೊಡಮ್ಮ, ಸಿರಿ ಸುಖವನ್ನು ಕೊಡು ಅಮ್ಮ. ನಿನ್ನ ಮಗನಾಗಿ ನಿನಗೆ ಕೋಟಿ ನಮಸ್ಕಾರಗಳನ್ನು ಮಾಡುತ್ತೇನಮ್ಮ, ಕೋಟಿ ನಮಸ್ಕಾರಗಳನ್ನು.
ನನಗೆ ನೌಕರಿ ಸಿಕ್ತಣ್ಣ, ನನಗೆ ನೌಕರಿ ಸಿಕ್ತು.
ಹಾ, ತುಂಬಾ ಸಂತೋಷವಾಯಿತಪ್ಪ, ತುಂಬಾ ಸಂತೋಷವಾಯಿತು. ಆದರೆ
ಆದರೆ ಎನ್ನುವ ನಿಟ್ಟುಸಿರಿನ ಮಾತೆ ಕಣ್ಣ ಈ ವಿಷಯದಲ್ಲಿ.
ತಮ್ಮ ಲಕ್ಷ್ಮಣ, ಯಾವ ಡಿಪಾರ್ಟ್ಮೆಂಟಿನಲ್ಲಿ ನಿನಗೆ ಕೆಲಸ ಸಿಕ್ಕಿತಪ್ಪ? ಯಾವ ಡಿಪಾರ್ಟ್ಮೆಂಟಿನಲ್ಲಿ?
ಅಣ್ಣ, ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಅಣ್ಣ, PSI ಹುದ್ದೆ ಅಣ್ಣ, PSI ಹುದ್ದೆ.
ಏ ಲಕ್ಷ್ಮಣ, ಮುಚ್ಚ ಬಾಯಿ ಮೂರ್ಖ! ಇನ್ನೊಂದು ಸಾರಿ ನೀನೇನಾದರೂ ಆ ಪೊಲೀಸ್ ಕೆಲಸದ ವಿಷಯವನ್ನು ಎತ್ತಿದರೆ ನಿನ್ನನ್ನು ಕತ್ತಿ ಹಿಡಿದು ಸಾಯಿಸುವುದಕ್ಕೆ ಹೆಸರುವುದಿಲ್ಲ ಈ ನಿನ್ನಣ್ಣ ಬಸವಂತ ಎಂಬುದನ್ನು ನೆನಪಿನಲ್ಲಿಟ್ಟುಕೋ.
ಹಿಂದೆ ಕಂಡ
ಇಷ್ಟು ದೊಡ್ಡ ಮಗನಾದರು
ಹುಟ್ಟಿ ಇಷ್ಟು ದೊಡ್ಡ ಮಗನಾದರೂ ನೀನು ಒಂದೇ ಒಂದು ಮಾತು ಸಹ ಸಿಟ್ಟಿನಿಂದ ಆಡಿದವನಲ್ಲ ಅಣ್ಣ, ನೀನು ಸಿಟ್ಟಿನಿಂದ ಆಡಿದವನಲ್ಲ. ಹಿಂದೆ ಕಣ್ಣ ಪೊಲೀಸ್ ಡಿಪಾರ್ಟ್ಮೆಂಟಿನ ವಿಷಯ ಎತ್ತಿದರೆ ನಿನಗೇಕೆ ಕೋಪ ಬಂದು ಈ ನಿನ್ನ ತಮ್ಮನ ಕೆನ್ನೆಗೆ ಬಾರಿಸಿದೆಯಲ್ಲಣ್ಣ? ಯಾಕೆ ಅಣ್ಣ, ಯಾಕೆ?
ತಮ್ಮ, ತಮ್ಮ, ನಮ್ಮ ಮನೆತನದಲ್ಲಿ ಹಿಂದೆ ನಡೆದ ಕೆಟ್ಟ ಘಟನೆಯನ್ನು ನೆನೆಸಿಕೊಂಡರೆ ಕಲ್ಲಿನಂತಿರುವ ಈ ನಿನ್ನ ಅಣ್ಣನ ಎದೆ ಚೂರು ಚೂರಾಗುತ್ತದೆ ಅಪ್ಪ, ಚೂರು ಚೂರಾಗುತ್ತದೆ.
ಅಣ್ಣ, ನೀನು ಹೊಡೆದಿದ್ದಕ್ಕೆ ನನಗೆ ಕೋಪ ಇಲ್ಲ ಅಣ್ಣ, ಕೋಪ ಇಲ್ಲ.
ಪಾ
ಆದರೆ ಪೊಲೀಸ್ ಡಿಪಾರ್ಟ್ಮೆಂಟಿನ ವಿಷಯ ಎತ್ತಿದರೆ ನಿನಗೇಕೆ ಕೋಪ ಬರುತ್ತದೆ ಅಣ್ಣ, ನಿನಗೇಕೆ ಕೋಪ ಬರುತ್ತದೆ?
ತಮ್ಮ, ದಯವಿಟ್ಟು ಆ ವಿಷಯವನ್ನು ಮಾತ್ರ ಕೇಳಬೇಡಪ್ಪ, ಆ ವಿಷಯವನ್ನು ಮಾತ್ರ ಕೇಳಬೇಡ.
ಆಯ್ತಣ್ಣ, ನಿನಗೆ ಬೇಡವಾದ ವಿಷಯ ಕೇಳಿ ನಿನ್ನ ಹೃದಯಕ್ಕೆ ಗಾಯ ಮಾಡುವ ಹುಚ್ಚು ನನಗಿಲ್ಲಣ್ಣ, ನನಗಿಲ್ಲ. ಆದರೆ ಈಗಿನ ಕಾಲದಲ್ಲಿ PSI ನೌಕರಿ ಸಿಗಬೇಕಾದರೆ ಕಡಿಮೆ ಅಂದರು 2ರಿಂದ 3 ಲಕ್ಷ ಹಣವಾದರೂ ಬೇಕು. ಅಂಥದರಲ್ಲಿ 10 ಪೈಸೆ ಲಂಚವಿಲ್ಲದೆ ಈ ನಿನ್ನ ತಮ್ಮನಿಗೆ ಪೊಲೀಸ್ ನೌಕರಿ ಸಿಕ್ಕದೆ ಅಂದ್ರೆ ಅದು ನನ್ನ ಪೂರ್ವ ಜನ್ಮದ ಪುಣ್ಯ ಅಣ್ಣ, ಅದು ನನ್ನ ಪೂರ್ವ ಜನ್ಮದ ಪುಣ್ಯ.
ತಮ್ಮ, ನಿನಗೆ ಪೊಲೀಸ್ ನೌಕರಿ ಬೇಡವೆಂದು ಹೇಳಿ ನಿನ್ನ ಕಪಾಳಕ್ಕೆ ಹೊಡೆದ ಈ ನಿನ್ನ ಅಣ್ಣನನ್ನು ಕ್ಷಮಿಸಪ್ಪ, ಈ ನಿನ್ನ ಅಣ್ಣನನ್ನು ಕ್ಷಮಿಸು. ತಮ್ಮ, ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ನಮಗೆ ಬೇಡಪ್ಪ, ಬೇಡ. ನಾವು ಬೇರೆಯವರ ಮನೆಯಲ್ಲಿ ಹಿಂಡಿ ಕಸ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸೋಣಪ್ಪ, ಜೀವನ ಸಾಗಿಸಿದ್ರೆ ಪರವಾಗಿಲ್ಲ. ತಮ್ಮ, ಒಟ್ಟಿನಲ್ಲಿ ಆ ಪೊಲೀಸ್ ನೌಕರಿಯ ಸಹವಾಸವೇ ಬೇಡಪ್ಪ, ಸಹವಾಸವೇ ಬೇಡ.
ಪೊಲೀಸ್ ನೌಕರಿ ಬೇಡವೆಂದು ಕಠೋರವಾಗಿ ನುಡಿಯಬೇಡಣ್ಣ, ನುಡಿಯಬೇಡ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತದೆ ಈ ನಿನ್ನ ತಮ್ಮನ ಬಾಳು ಅಣ್ಣ, ಈ ನಿನ್ನ ತಮ್ಮನ ಬಾಳು.
ಲಕ್ಷ್ಮಣ, ಪೊಲೀಸ್ ನೌಕರಿಗೆ ಸೇರುವುದೇ ನಿನ್ನ ಕೊನೆಯ ನಿರ್ಧಾರವಾದರೆ ನೋಡಪ್ಪ, ಈ ನಿನ್ನಣ್ಣ ಬಸವಂತನ ಹೆಣವನ್ನು ನೋಡಬೇಕಾಗುತ್ತದೆ. ನೀನು ಎಚ್ಚರವಿರಲಿ.
ಅಣ್ಣ,
ಹೌದಪ್ಪ, ಹೌದು.
ನಿನಗೆ ಬೇಡವಾದ ನೌಕರಿ ನನಗೂ ಬೇಡಣ್ಣ, ನನಗೂ ಬೇಡ ಅಣ್ಣ.
ಯಾಕೆ
ನೌಕರಿಗೆ ಹೋಗುವುದನ್ನು ಬಿಟ್ಟು ಬಿಡುತ್ತೇನೆ ಅಣ್ಣ, ಬಿಟ್ಟು ಬಿಡುತ್ತೇನೆ.
ನೋಡು ತಮ್ಮ, ನೂರಾರು ಜನರಿಗೆ ಅನ್ನ ಹಾಕಿ ಆ ಜನರ ಪ್ರೀತಿ ಗಳಿಸಿ ಈ ಭೂಮಿ ತಾಯಿಯಪ್ಪ, ಈ ಭೂಮಿ ತಾಯಿಯ ಮೆಚ್ಚುವಂತ ಭೂತಾಯಿಯ ಚೊಚ್ಚಲ ಮಗ ನೀನಾಗಿ ಈ ಸಮಾಜದಲ್ಲಿ ಕೆಟ್ಟ ಕೆಲಸ ಮಾಡುವ ಘಾತುಕರ ರುಂಡವನ್ನು ಚೆಂಡಾಡಿ ಈ ರಣರಂಗದಲ್ಲಿ ರಕ್ತದ ಓಕಳಿ ಆಡಬೇಕಪ್ಪ ನೀನು, ರಕ್ತದ ಓಕಳಿ ಆಡಬೇಕು. ಸೋಲಿಲ್ಲದ ವೀರ ಸಿಂಧೂರ ಲಕ್ಷ್ಮಣ ನೀನಾಗಬೇಕೆನ್ನುವುದೇ ಈ ನಿನ್ನಣ್ಣ ಬಸವಂತನ ಆಸೆಯಪ್ಪ, ಆಸೆ.
ಆಯಿತಣ್ಣ, ನೀನು ಹೇಳಿದ ಮಾತು ಚಾಚು ತಪ್ಪದೆ ಪಾಲಿಸುತ್ತೇನೆ ಅಣ್ಣ, ನೀನು ಹೇಳಿದ ಮಾತು ಚಾಚು ತಪ್ಪದೆ ಪಾಲಿಸುತ್ತೇನೆ. ಧರ್ಮವಂತರಿಗೆ ದೊರೆಯಾಗಿ, ಕರ್ಮವಂತರಿಗೆ ಕಾಳಿಂಗ ಸರ್ಪವಾಗಿ, ಕಟುಕ ಶ್ರೀಮಂತರಿಗೆ ಶಿವನವರಿಗಣ್ಣಾಗಿ, ನಿನ್ನಾಸೆಯಂತೆ ಈ ತೊಚ್ಚಲ ಮಗ ಸೋಲಿಲ್ಲದ ಸಿಂಧೂರ ಈ ಸಮಾಜದಲ್ಲಿ ನಾ ಬಾಳುವೆ.
ಹಾ ತಮ್ಮ, ನಿನ್ನ ಅತ್ತಿಗೆ ಬುತ್ತಿ ತರುವ ವೇಳೆ ಆಯ್ತು. ಮನೆಯಲ್ಲಿ ನೀರಿಲ್ಲ, ಹೋಗಿ ಒಂದು ಕೊಡ ನೀರನ್ನು ತೆಗೆದುಕೊಂಡು ಬಾ.
ಆಯ್ತಣ್ಣ.
ಬಂದ ಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ. ಮಗು ಲಕ್ಷ್ಮಣ, ಪೊಲೀಸ್ ನೌಕರಿಗೆ ಸೇರಿ ಸತ್ಯ, ನ್ಯಾಯ, ನೀತಿ, ಧರ್ಮವೆಂದು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಹೋರಾಡುತ್ತಾ ನಿನ್ನ ತಂದೆ ಜೀವನವನ್ನು ಕಳೆದುಕೊಂಡಪ್ಪ, ಜೀವನವನ್ನು ಕಳೆದುಕೊಂಡ. ನಿನ್ನ ತಂದೆ ಸತ್ತ ಹಾಗೆ ಈ ಡಿಪಾರ್ಟ್ಮೆಂಟ್ ಅನ್ನು ಸೇರಿ ನೀನು ಸಾಯುವುದು ಬೇಡವೆಂದ PSI ನೌಕರಿಯನ್ನು ಬೇಡ ಎಂದು ಹೇಳಿದಪ್ಪ, ಬೇಡ ಎಂದು. ಹುಟ್ಟಿ ಇಷ್ಟು ದೊಡ್ಡ ಮಗನಾದರು, ಹುಟ್ಟಿ ಇಷ್ಟು ದೊಡ್ಡ ಮಗನಾದರು ಒಂದು ಸಾರಿ ನಿನ್ನ ಕೆನ್ನೆಗೆ ಬಾರಿಸಿದ ಹೃದಯವಂತನಲ್ಲಪ್ಪ ನಿನ್ನಣ್ಣ. ಲಕ್ಷ್ಮಣ, ಪೊಲೀಸ್ ನೌಕರಿ ಬೇಡವೆಂದು ಹೇಳಿದ ಈ ನಿನ್ನ ಪಾಪಿ ಅಣ್ಣನನ್ನು ಕ್ಷಮಿಸಪ್ಪ, ಕ್ಷಮಿಸಪ್ಪ.